Hi everyone, welcome back to the new vlog. So ಬೆಳಗ್ಗೆ ಬೆಳಗ್ಗೆ ಸ್ಟಾರ್ಟ್ ಮಾಡಿ ನೋಡ್ರಿ, ದಮ್ ಹೊಂಟದ. ಹಾಲು ತೊಗೊಂಬಂದಿನಿ ಕೆಳಗೆ ಹೋಗಿ. ಬೆಳಗ್ಗೆ ಅಂದರು 11 ಗಂಟೆ ಆಯ್ತು ಇವತ್ತು. ಸೊ ಇವತ್ತಿನ ಪೂಜೆ, ಸೊ ಗುರುವಾರ ಅಲ್ಲ, ಹಾಗಾಗಿ ಡೀಪ್ ಕ್ಲೀನಿಂಗ್ ಇರ್ತದೆಲ್ಲ ದೇವ್ರ ಮನೆದು ಎಲ್ಲ ಕ್ಲೀನಿಂಗ್ ಆಯಿತು. ಹೋಗಿ ಹಾಲು ತೊಗೊಂಬಂದ. ಮನೆಯವ್ರದ್ದು ಇವತ್ತು ಉಪವಾಸ, ಗುರುವಾರ ರಾಘವೇಂದ್ರ ಸ್ವಾಮಿಗೆ ಉಪವಾಸ ಮಾಡ್ತಾರವರು, ಇನ್ನೂ ಉಪವಾಸ ಮಾಡ್ತಾರೆ. ಹಾಗಾಗಿ ಹಾಲು ಕಾಸು ಕೊಡಬೇಕು. ಚಹಾ ಬೇಡ್ತಾರ, ಬಟ್ ಚಹಾ ಕುಡಿದ್ರೆ ಏನೂ ಆಗಲ್ಲ. ಹಾಲು ಕಾಸು ಕೊಡ್ಬೇಕನ್ಲಕತ್ತೀನಿ, ಕುಡಿತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಮಕ್ಕಳು ಸ್ಕೂಲಿಗೆ ಹೋಗ್ಯಾರ. ಬೆಳಗ್ಗೆ ರೈಸ್ ಮಾಡಿ ಕಟ್ಟಿನ ಮಕ್ಕಳಿಗೆ. ಆಮೇಲೆ ಫಸ್ಟ್ ಬ್ರೇಕಿಗೆ ಒಬ್ರು ಕೇಕ್ ತೊಗೊಂಡೋಗ್ಯಾರ, ಒಬ್ರು ಹಣ್ಣು ತೊಗೊಂಡೋಗ್ಯಾರ. ಸೊ ತಿಂದು ಬಂದು ಡಬ್ಬಿ ಖಾಲಿ ಮಾಡಿದ್ರೆ ಅಷ್ಟೇ ಸಾಕು ನನಗೆ, ಅಷ್ಟೇ ಖುಷಿ. ಚಲೋ, ಅವ್ರಿಗೆ ಹಾಲು ಕಾಸು ಕೊಟ್ಟು ಆಮೇಲೆ ಮಾತಾಡ್ತೀನಿ. ಮಮ್ಮಿಗೆ ಹೇಳಿದ್ ನೋಡ್ರಿ, ಹೊರಗೆ ಹೋಗೋಲಕ್ಕೆ ಆಗಲಾಗಿತ್ತು. ನಿನ್ನೆ ಟೊಮೆಟೊ ಇರಲಿಲ್ಲ, ತರ್ಬೇಕಂದಿದ್ದ, ಬಟ್ ನಿನ್ನೆ ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ ಬರ್ಲಿಕ್ಕೆ ಲೇಟ್ ಆಯ್ತಲ್ಲ ಅವ್ರ ಮನೇಲಿಂದ, ಮಳೆ ಸ್ಟಾರ್ಟ್ ಆಯಿತು, ಹಾಗೆ ಸೀದಾ ಮನೆಗೆ ಬಂದ. ಹಂಗಾಗಿ ಮಮ್ಮಿ ಹೊರಗೆ ಹೋಗಳಂತ ಹೇಳಿದ್ದ ತರಕಾರಿ ತರ್ಲಕ್ಕ. ಎಷ್ಟು ತರಕಾರಿ ತಂದು ಕೊಟ್ಟು ಹೋದ್ಲಕ್ಕಿ. ಮತ್ತು ಕೆಳಗಿನ ಕೆಳಗೆ ಕೆಲಸ ಅದ ಅಂಥೇಳಿ ಪುದೀನ, ಕೊತ್ತಂಬರಿ, ನುಗ್ಗಿಕಾಯಿ, ಟೊಮೆಟೊ, ಮತ್ತೇನು ಬೇಕಂದ್ಲು, ಏನು ಬೇಡವ ಅಂದ, ತಂದು ಕೊಟ್ಕೆ ಹೋದ್ಲು. ಜರ ಒಳಗಾಗಿದ್ದಕ್ಕೆ ನೋಡಿಲ್ಲ, ಮಳೆ ಅಂತ ಪರಿ ಬಂದ ನೋಡ್ರಿ. ಈಗ ಜೋರು ಹೊಂಟದ, ಎಲ್ಲ ತೊಯ್ದದ. ನಮ್ಮ ಮನೆಯವ್ರು ಬಂದಿದ್ದು ಇಷ್ಟು ಹಾಕ್ಬಿಟ್ರು ಗ್ಲಾಸ್ ಪಟ್ ಅಂತ. ಇಷ್ಟು ಜೋರು ಬಂದದ, ಒಳಗೆಲ್ಲ ನೀರು ಬಂದಾವ, ಇಲ್ಲೆಲ್ಲ ಹಸಿ ಹಸಿ ಆಗ್ಯದ. ಇದು ಇವತ್ತಿನ ಮಧ್ಯಾಹ್ನದ ಊಟ. ಸ್ವೀಟ್ ಕಾರ್ನ ಬಾಯ್ಲ್ ಮಾಡಿರುವ ರೊಟ್ಟಿ, ಬಿಸಿ ರೊಟ್ಟಿ, ತರಕಾರಿ ಸಾರು, ಸೌತಿಕಾಯಿ ಪಲ್ಯ. ಇದು ಉಪ್ಪಿನಕಾಯಿ ನಾನೇ ಹಾಕಿದ್ದು ಮನ್ಯಾಗ, ಮಾವಿನಕಾಯಿ ಉಪ್ಪಿನಕಾಯಿ. ಸೊ ಇಷ್ಟು ಲಂಚ್ ನೋಡ್ರಿ ಇವತ್ತಿಂದು. ಟೈಮ್ 2:30 ಆಗ್ಯದ ನೋಡ್ರಿ. ಸಮ್ಮು ಬಂದ್ಮೇಲೆ ಉಣ್ಬೇಕಂತ ಹೇಳಿ ನಾ ಎಷ್ಟೊತ್ತನ ವೇಟ್ ಮಾಡೀನಿ, ಹಶು ಅದನ್ನು ಆಕಿ ಉಣಲ್ಲಂತ ಈಗ ನನಗೆ ಹೇಳೋ.
ನಾ ಪೊಟ್ಯಾಟೊ ತಿಂದು ಏನೋ ಮಾಡ್ತೀನಿ.
ಈಗ ಬೇಡ ರಜಾ, ಹೇಳೋದು ಕೇಳು.
ಈಗ ಊಟ ಮಾಡೋ ತಕ್ಷಣ.
ಫಸ್ಟ್ ಊಟ ಮಾಡು, ಊಟ ಆದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡು, ಓದೋದು ಬರೆಯೋದು ಮಾಡು.
ರೆಸ್ಟ್ ಮಾಡಲ್ಲ ನೀವು, ನಾ ಮಾಡಲ್ಲ. ನೀವು 5 ನಿಮಿಷ ಶ್ರೇಯಸ್ ಶ್ರೇಯಸ್.
ಇನ್ನ ಮುಕ್ಕೊಂಡಿದ್ದು 10 ನಿಮಿಷ ಆಗಿರಲ್ಲ, ಎಬ್ಬಿಸ್ತೀರಿ.
ನೀನು ಊಟ ಮಾಡಮ್ಮ ಒಂದು ಸಂಗಟ ತಗೋ. ಎಲ್ಲ ಸಾಮಾನ್ಯ ಹೊರಗೆ ತೆಗ್ತದ ಇಡ್ಲತ್ತಿ ನೋಡಿಗ.
ನಮ್ ರೂಲ್ ಈಗ. ನಾ ವೀಕೆಂಡ್ಸ್ ಏನ್ ಮಾಡ್ತೇನೆ ಅಂತ ಹೇಳಿದಲ್ಲ, ಆ ಅವ ಈಗ Decided, Saturday 1 hour. Saturday 2 hour, 2 hour.
ಇಲ್ಲ.
Saturday 2 hour, Saturday 2 hour, Sunday 3 hour.
ಏ ಚಾನ್ಸೇ ಇಲ್ಲ.
ಇಷ್ಟೇ ಇಷ್ಟೇ.
ಸಿಗಲ್ಲ, ಮೊಬೈಲ್ ಸಿಗಲ್ಲ.
ಏನು?
ಇಲ್ಲಿ ಹಾಲು ಕಾಸ್ಲಾಗತ್ತಿ ನೋಡ್ರಿ. ಹಾಲು ಎದಕ್ಕಂದ್ರ ಇದ್ರದ್ದು ಹಲ್ವಾ ಮಾಡ್ತೀನಿಲ್ಲ, ಸೋರೆಕಾಯಿ ಹಲ್ವಾ ಮಾಡ್ಲಕ್ಕ ಹಾಲ. ಆಮೇಲೆ ಇದು ಚಾ, ಶ್ರೇಯಸ್ ಮಲ್ಕೊಂಡಿದ್ದ. ಚಾ ಕೆಟ್ಟಿನಿ. ಚಾ ಆದ್ಮೇಲೆ crispy corn ಮಾಡೋದ ಅಂತ ಇವತ್ತ. ಈ ಸ್ವೀಟ್ ಕಾರ್ನ್ ತಂದಾರ, ಇವಕ್ಕೆಲ್ಲ ಹಿಂಗೆ ಬಿಡಿಸಿಟ್ಟಾರ. ಹಿಂಗೆ ಕುಕ್ಕರ್ನಾಗ ಹಾಕಿ ಬಾಯ್ಲ್ ಮಾಡಬೇಕು. ಅದಾದ್ಮೇಲೆ ಏನೇನದ ಮೆಥಡ ನನಗೂ ಗೊತ್ತಿಲ್ಲ, ನಮ್ಮ ಮನೆಯವ್ರು ಮಾಡ್ತಾರಂತ ಇವತ್ತು. ಚಲೋ ಮಾಡೋಣ. ಸ್ವೀಟ್ ಕಾರ್ನ ಸ್ವಲ್ಪ ನೀರು ಹಾಕಿ, ಅಂದ್ರೆ ಹಾಫ್ ಬಾಯ್ಲ್ ಆಗ್ಬೇಕು ನೋಡ್ರಿ, ಫುಲ್ ಬಾಯ್ಲ್ ಆಗಬಾರ್ದು ಇದು. ಇಷ್ಟು ನೀರು ಹಾಕಿನಿ ಇದಕ್ಕೆ. ಈಗ ಒನ್ ವಿಸಿಲ್ ಹೊಡಿಬೇಕು ಅಷ್ಟೇ ಇದು. ಒನ್ ವಿಸಿಲ್ ಆದ ತಕ್ಷಣ ತೆಗೆದು ಅದು ಮುಂದೆ ಏನದ ಅಂಥೇಳಿ ತೋರಿಸ್ತೀನಿ ನಿಮ್ಗೆ ಆಮೇಲೆ.
ಆಮೇಲೆ ನೋಡ್ರಿ, ಇದು ತಗೊಂಡು ಚಟ್ನಿ ಮಾಡ್ಬೋದ್ರಿ.
ಹೀರಿಕಾಯ್ದು ಭಾರಿ ಆಗ್ತದ ಇದ್ರ, ಹೆಂಗತ್ತ ಗೊತ್ತಿಲ್ಲ. ಮುಂದಿಂದಿಷ್ಟು ಈ ಕಡೆಯಿಂದಿಷ್ಟು ಎಲ್ಲ ತುಂಬ ತೆಗಿಬೇಕು. ತೆಗೆದು ಈ ಥರ ಆಯ್ತಲ್ಲ, ಇದ್ರಾಗ ಪಾಟ್ನ್ಯಾಗ ಕಟ್ ಮಾಡ್ಕೋಬೇಕು ಇದಕ್ಕೆ ಹಿಂಗೆ. ಸೊ ಕಟ್ ಮಾಡಿಕೊಂಡು ಇದು ಮ್ಯಾಲಿಂದ ಏನದ ನೋಡ್ರಿ, ಇದು ಅಂದ್ರೆ ಈ ಬೀಜಗಳದೆಲ್ಲ ಪಾರ್ಟ್ ತೆಗೆದು ಬಿಡ್ಬೇಕು ಇದು ಒಳಗಿಂದ. ಇದೇನು ಲಾಸ್ಟಿಗೆ ಉಳಿತದಲ್ಲ, ತೋರಿಸ್ತೀನಿ ಒಂದು ನಿಮಿಷ.
ಅಷ್ಟಲ್ಲ, ಅಷ್ಟಲ್ಲ.
Degree in that.
ಈಗ ಬೀಜಗಳೆಲ್ಲ ತೆಗೆದು ಇದೇನು ಉಳಿತದಲ್ಲ, ಇದರಿಂದೇ ಹಲ್ವಾ ಆಗ್ತದ. ಇದೆಲ್ಲ ಹೆರ್ದಿಟ್ಕೋಬೇಕು, ಗ್ರೇಟ್ ಮಾಡ್ಬೇಕು. ಈಗ ಗ್ರೇಟ್ ಮಾಡಿಕೊಂಡು ಇದೇ ಹಲ್ವಾ ಮಾಡಬೇಕು. ತೋರಿಸ್ತೀನಿ ಹೆಂಗಂತ.
ಈಟ್ ಮಾಡೋ ಬದ್ಲಿ ಮಿಕ್ಸರ್ ಹಾಕಿರ ಹೆಂಗ?
ನಿನ್ನ ಹತ್ರ ಆತ್ಮ ರಿಯಲ್ ಲೈಫ್.
ಇದು ಮಾಡ್ಬೇಕಾ?
ಎಟ್ ಎ ಟೈಮ್ ನಡ್ದವ ನೋಡ್ರಿ. ಈ ಕಡೆ crispy corn, ಆ ಕಡೆ ಹಲ್ವಾ, ಎರಡು ಎಟ್ ಎ ಟೈಮ್ ಮಾಡ್ಲತ್ತೀವಿ. ಇದು ನಮ್ಮ ಮನೆಯವ್ರು ಮಾಡತ್ತಾರ, ಹಲ್ವಾ ನಾ ಮಾಡ್ಲತ್ತೀನಿ.
ರಿಯಲ್ ಲೈಫ್
ಹಿಂಗೆ ಸ್ಟ್ರೈನ್ ಮಾಡ್ಬೇಕು. ಒಂದೇ ವಿಸಿಲ್ ಹೊಡ್ಕೊಂಡದ.
ಬಿಡು.
ಒಂದ್ ವಿಸಿಲ್ ಆದ್ಮೇಲೆ ಹಾಫ್ ಬಾಯ್ಲ್ ಆಗ್ಯಾವ. ಹಂಗಾಗಿ ಸ್ಟ್ರೈನ್ ಮಾಡ್ಬೇಕು ಹಿಂಗೆ.
ಅಪ್ಪ, ಅವನಿಗೆ ತಮ್ಮ ಬೇಕಿತ್ತಂದ್ರ ನೋಡಿ.
ಅಂದ್ರೆ ನೀರೆಲ್ಲ ಹೋಗ್ಬೇಕಲ್ಲ ಒಳಗಿಂದು. ಹಿಂಗಾದ್ಮೇಲೆ ಇದು ಇದ್ರಲ್ಲೇ ಚಟ್ನಿನೂ ಮಾಡ್ಬೋದು.
ಯಾರ್ಯಾರು ಇಬ್ರು?
ಇದು ಉಳ್ದು ನೋಡ್ರಿ ಒಳಗಿಂದು ಎಲ್ಲ, ಇದು ಸೋರೆಕಾಯಿ ಒಳಗಿಂದೆಲ್ಲ ಪಾಟ.
ಇಬ್ರು ಯಾರಿಲ್ಲ, ರಾಖಿ ಬಂದಾಗ ಕೂಡ್ಬೇಕಾಗ್ತದ ಅಮ್ಮ ಮುತ್ತಮ್ಮ.
ಸೊ ಇದು ಪಲ್ಯ ಮಾಡ್ಬೋದು, ಸಾಂಬಾರ್ಕ್ನು ಹಾಕ್ಬೋದು. ಏ ಸಮು ಮಾಡತ್ತ ನೋಡ್ರಿ ಈಗ ಎಲ್ಲ.
ಅದಕ್ಕೆ ಏ ಸಮ ಮಾಡ್ತಾರ ಅಂತ ಇದ್ರಲ್ಲಿ.
ನಾನು ದೊಡ್ಡವಳಾಗಿನಮ್ಮ, ನಂಗೂ ಕೆಲಸ ಹಚ್ರಿ ಅಂತ ಬಾಲಾಗತ್ತ ತಾನೇ.
ಆದ್ರೆ ಯಾಕಡೆಯಿಂದ ಮಾಡ್ತಾರ ಸ್ಟಾರ್ಟಿಂಗ್? ಈ ಕಡೆಯಿಂದ, ಈ ಕಡೆಯಿಂದ, ಯಾಕಡೆಯಿಂದ ಸ್ಟಾರ್ಟ್ ಮಾಡ್ತಾರೆ?
ಹಿಂಗೆ ಹಿಡಿಬೇಕು ಹಿಂಗೆ.
ಓ.
ಅಂದ್ರೆ ಈಸಿ ಆಗ್ತದೆ ಮಾಡ್ಲಕ್.
ನಾ
ಹುಷಾರು, ಕೈ ಹತ್ತಂಗದ ನೋಡಮ್ಮ.
ಹ್ಮ್.
ನಂಗೆ ಗೊತ್ತು ಇಷ್ಟು ಮಾಡ್ತೀರಂತ. ಸಾಲ್ಟ್ ಎಲ್ಲ ಬೀಳ್ಸಿದ್ರ ಆತದ. ಯಾವ ಥರ ಒಂದಿನ ಮಾಡ್ಲಿಕ್ಕೆ ಬರ್ತಾರ ಪಾಪ, ಆಗಲ್ಲ ಅಂದ್ರು.
ನೋಡ್ದಿ.
ಅಕ್ಕಿ ಹಿಟ್ಟ ಸ್ವಲ್ಪ ಹಾಕ್ಯಾರ ನೋಡ್ರಿ, ಅದರ ಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಯಾರ. ಈಗ ಈ ಕಡಲೆ ಹಿಟ್ಟು ಹಾಕಿದ್ರು. ಈಗ ಅದು ಮಿರ್ಚ್ ಪೌಡ್ರ ಮನ್ಯಾಗ ಕುಡ್ಸಿದದ, ಸ್ವಲ್ಪ ಸ್ಮೆಲ್ ಆಗ್ಯದ ಯಾಕೋ, ಹಂಗಾಗಿ ಸಣ್ಣ ಪ್ಯಾಕೆಟ್ ತಂದೀನಿ. ಅದೆಲ್ಲ ಗಾಳಿಗೆ ಹಾಕಿ ಒಣಗಿಸಿ ಮತ್ತೆ ಅದು ಯೂಸ್ ಮಾಡಬೇಕು. ಖಾರ ಪುಡಿ ಆಯ್ತಾ? ಇಷ್ಟೇನಾ? ಹಾಕಿ ಫ್ರೈ ಮಾಡ್ಬೇಕಾ?
ಹ್ಞೂ.
ಆಯ್ತು, ಇದು ಎಣ್ಣೆ ಫ್ರೈ ಮಾಡ್ಬೇಕಿದೆ ಇಷ್ಟೇ. Crispy corn ಇಷ್ಟೇನಾ? ಮತ್ತು ಆಮೇಲೆ ಏನು ಗ್ರೇವಿ ಥರ ಮಾಡಿ ಏನೋ ಮಾಡ್ಬೇಕು ಅದಕ್ಕೆ?
ಮಾಡ್ಬೇಕ್ರಿ ಏನ.
ಓಕೆ, ಈಗ ಇಷ್ಟು ಮಾಡ್ಯಾರಲ್ಲ, ಇದು ಫ್ರೈ ಮಾಡ್ತಾರಂತೀವಿ. ಸಾಕ ಇಷ್ಟು ಎಣ್ಣೆ?
ಹ್ಞೂ, ಸಾಕು.
ಕಲ್ಸಗತ್ತಾರ ನೋಡ್ರಿ. ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡಾರ, ಬೈಂಡ್ ಆಗ್ಬೇಕಲ್ಲ ಅದು. ಹಿಟ್ಟು ಹಾಕಿರ ಸ್ವಲ್ಪ ಉದ್ರುದ್ರ ಆಗಬಾರ್ದು ಈಗ.
ಬೈಂಡ.
ಅಂದ್ರೆ ಅದು ಹಿಟ್ಟು ಅದಕ್ಕೆ ಅಂಟ್ಕೋಬೇಕಲ್ಲ ಚಂದ. ಇಷ್ಟು ಈ ಥರ ಆಯ್ತದು ನೋಡಿ. ಎಣ್ಣೆ ಇಟ್ಟಾರ. ಇದೆಲ್ಲ ಮೆಸ್ಸಿ ಅದ, ಸೊ ಪ್ಲೀಸ್ ಇಗ್ನೋರ್ ಮಾಡ್ರಿ. ತೆಗಿಬೇಕು, ಕಿಚನ್ ಸಣ್ಣದ.
ಹ್ಞೂ, ಈಗ ನೋಡಿ, ಕಿಚನ್ ಸಣ್ಣದಾಯ್ತು.
ಗೊತ್ತಮ್ಮ, ಎಷ್ಟು ಸಿಟ್ಟು ಬರ.
ಮ್ಯಾಲ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಯಾರ ನೋಡ್ರಿ ಮ್ಯಾಲ. ಎಣ್ಣೆನೂ ಕಾಯ್ದದ. ಸೊ ಇದು ಮೊನ್ನೆ ತಂದೀನಿ, ಇದು ಯೂಸ್ ಮಾಡ್ಬೇಕೀಗ. ಇಸ್ಕೊಟ್ಟವ್ರನ್ನವರೇ ಫಸ್ಟ್ ಅವರಿಗೆ ಕೊಡ್ಲತ್ತೀನಿ ಯೂಸ್ ಮಾಡಕ್ಕೆ. ಕೈಗೆ ಸಿಡಂಗದ, ಹುಷಾರು.
ಈ ಥರ ಈ ಕಡೆ ಫ್ರೈ ಆಗ್ಲಗತ್ತವ, ಈ ಕಡೆ ಸಮ್ಮು ಕುಂತಿದು ಗ್ರೇಟ್ ಮಾಡ್ಲಾಗತ್ತಾಳ. ಎರಡು ಎಟ್ ಎ ಟೈಮ್ ನಡ್ದವ ಕೆಲಸಗಳು.
ಬೆಳ್ಳುಳ್ಳಿ.
ಓ, ಪುಟ ಹಾಕದಾ?
ಬೆಳ್ಳುಳ್ಳಿ, ಕರಿಬೇವು.
ಪುಟ. ಇಲ್ಲಿ ಕರ್ದು ಹಾಕ್ಯಾರ ನೋಡ್ರಿ. ಇದು ಎಣ್ಣೆ ನಿಮಗೆ ಭಾಳ ಅನಿಸ್ತಿರ್ಬೋದು, ಬಟ್ ಹಂಗೆ ಕಾಣ್ಲತ್ತದು ಬಿಸಿ ಅದ ಅಂಥೇಳಿ. ಅದ್ರ ಶುದ್ಧ ಎಣ್ಣೆ ಅದ ನೋಡ್ರಿ ಇದು, ಗಾಣದ ಎಣ್ಣೆ, ರಿಫೈನ್ಡ್ ಆಯಿಲ್ ಅಲ್ಲ. ಇವತ್ತ ನಾಳೆ ನಾವು ಬರೀ ಅದೇ ತರ್ಲಾಗತ್ತೀವಿ, ಗಾಣದ ಎಣ್ಣೆನೇ, ಅದೇ ಹೆಲ್ತಿಗೆ ಒಳ್ಳೇದು ಅಂತ ಹೇಳಿ. ಕೋಲ್ಡ್ ಪ್ರೆಸ್ಡ್ ಸಿಗ್ತದೆ ಇಲ್ಲಿ ಬೆಂಗಳೂರಾಗ. ಸೊ ಹಾಗಾಗಿ ಅದೇ ತರ್ಲತ್ತೀವಿ, ಹೆಲ್ತಿಗೂ ಒಳ್ಳೇದು ಅನ್ಕೊಂಡು ಅದೇ ಯೂಸ್ ಮಾಡ್ಲಾಗತ್ತೀವಿ.
ಏನೇನು ಹಾಕಿದ್ದೀರಪ್ಪ?
ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು
ಕೊತ್ತಂಬರಿ.
ಹಾಕಿ ಇದು ಮೊದಲು ಫ್ರೈ ಮಾಡಬೇಕು ಚೆನ್ನಾಗಿ. ಹಾಕ್ಬಿಡ್ಬೇಕು.
ವಾವ್.
ಆಮೇಲೆ ಹಿಂಗೆ ಸೀನ್ಬೇಕು. ಆಯ್ತಾ? ಈಗ ಮೇಲೆ ಕೊತ್ತಂಬರಿ ಉದುರ್ಸ್ಬಿಡ್ಬೇಕು. ಹಿಂಗೆ ತಗೊಂಡು
ಆಮೇಲೆ
ಇಷ್ಟಿಷ್ಟೇ ಬರಿತೀನಿ.
ಆಯಿತು, ಒಂದಿಷ್ಟು ಚಾಟ್ ಮಸಾಲೆ ಹಾಕ್ಬಿಡ್ಬೇಕು. ಇದಕ್ಕೆ ಬೇಕಾದರೆ ಯಾರು ಸಾಸ್ ಹಾಕೊತಾರೆ, ಯಾರು ಇದನ್ನು ಮಾಡ್ತಾರೆ, ಇಲ್ಲ ಹಾಗೆ.
ಹಾ.
560 ರುಪೀಸಾ?
ರೆಡಿ.
ಹಾ.
ನೋಡು, this is crispy corn.
ಹೆಂಗಿದೆ?
Papa rocks.
Yes, ಇದನ್ನು ತಿನ್ಬೇಕು ಕರಿಬೇವು.
ಮಸ್ತ್ ಕರಿಬೇವು ಏಕ್ದಮ್, वो भी ಕ್ರಿಸ್ಪಿ ಕ್ರಿಸ್ಪಿ.
ಮಸ್ತ್ ಹತ್ತು ಅದ ಅಂತಾರೆ.
ಬೇಕಾದ್ರೆ ಸ್ವಲ್ಪ ನಿಂಬು ಹಿಂಡ್ಕೋ.
हमारा ಊಟ ಗೈಸ್ आज का.
ಹಲೋ.
ಹಾ.
ಚಾಟ್ ಮಸಾಲ ಮೊದಲೇ ಇತ್ತಲ್ಲಮ್ಮ. ಆಯ್ತು ನೋಡ್ರಿ, ಎಲ್ಲರದು ಊಟ ಸ್ಟಾರ್ಟ್ ಆಯಿತು.
ವಾವ್ ಅಪ್ಪ, what a brain.
ನೋಡೋಕರೆ ಮಸ್ತ್ ಅನ್ಸತ್ತದ, ತಿಲ್ಲಕ್ನು ಮಸ್ತೇ ಇರ್ತದ.
What a review.
ಹಾಂ.
ನೋಡಕ್ಕಾದ್ರೆ ಮಸ್ತ್ ಇದೆ, ತಿನ್ನಕ್ಕಾದ್ರೆ ಮಸ್ತ್ ಇರ್ತದ.
ತುಪ್ಪ ಇಲ್ಲ ರೀ.
ಹಂಗೆ ಹೇಳ್ತಿದ್ರು. ತುಪ್ಪ ತಗೊಂಬಮ್ಮ ಒಳಗಿಂದ. ಆಯ್ತು ನೋಡ್ರಿ ಮಾಡೋದು. ಈಗ ಸದ್ಯಕ್ಕೆ ಎಲ್ಲರೂ ಕಲ್ತು ಊಟ ಮಾಡ್ತೀವಿ. ಊಟ ಆದ್ಮೇಲೆ ಹಲ್ವಾ ಮುಂದಿನ ಮಾಡ್ತೀನಿ. ಹಲ್ವಾ ಇನ್ನೂ ಸ್ಟಾಪ್ ಅಲ್ಲಿ ಗ್ರೇಟ್ ಆಗಿ ಕುಂತ್ಬಿಟ್ಟದ ಅಟೆ. ಅದಾದ್ಮೇಲೆ ಮುಂದಿನ ಮಾಡ್ಬೇಕು. ಊಟ ಮಾಡೋ ಟೈಮ್ ಆಗಿದೆ, 8:30 ಆಗ್ಯದ ರಾತ್ರಿ.
Later.
ತುಪ್ಪ ಹಾಕಿ ನೋಡ್ರಿ 1 ಸ್ಪೂನ ಅದ್ರಾಗ. ಪೂರಾ ಹಸಿ ಹಸಿ ಸ್ಮೆಲ್ ಹೋಗೋತನ ಹುರಿಬೇಕು ನೋಡ್ರಿ ತುಪ್ಪ ಹಾಕಿ ಹಾಕಿ ಹಾಗೆ. ತುಪ್ಪ ಹೆಂಗೆ ಹಾಕ್ತೀವಿ ಅಷ್ಟು ಚಲೋ ಆಗ್ತದೆ. ಇಲ್ಲ ತುಪ್ಪ ಹಾಕೋದಿಲ್ಲ ನಿಮಗೆ ಅಂತಂದ್ರೆ ಇದಕ್ಕೆ ಕೆನೆ ತೆಗೆದಿಡ್ಬೇಕು. ಒಂದು 4-5 ದಿವ್ಸದ ಕೆನೆ ತೆಗೆದಿಟ್ಟೇವು ಅಂದ್ರೆ ಅದಕ್ಕೆ 4-5 ದಿವಸ ಫ್ರಿಜ್ನಾಗ ಇಡಬೇಕು, ಏನೂ ಆಗಲ್ಲ. ಆಮೇಲೆ ಇದಕ್ಕೆ ಹಾಕಿದೆವು ಅಂದ್ರೆ ಅದಕ್ಕೂ ಇದ್ರದ್ದು ಏನಂತಾರೆ ಖವಾದ್ನು ಕೆಲಸ ಮಾಡ್ತು. ಖೋವಾ ಹಾಕ್ತೀವಲ್ಲ ಅದಕ್ಕೆ ಅದ್ರದ್ದು ಟೇಸ್ಟ್ ಬರ್ತದೆ. ಆಮೇಲೆ ತುಪ್ಪನೂ ಹಾಕೋದು ಹತ್ತಲ್ಲ. ಸೊ ನಾ ಕೆನೆ ತೆಗೆದಿಟ್ಟಿರಲಿಲ್ಲ, ಹಾಗಾಗಿ ತುಪ್ಪ ಹಾಕ್ಕೊಂಡು ಹಾಕ್ಕೊಂಡು ಅದು ಹಸಿ ಸ್ಮೆಲ್ ಹೋಗೋ ತನಕ ಹುರಿದು ಅದಾದ್ಮೇಲೆ ಕಾಯಿಸಿದ ಹಾಲು ಹಾಕಬೇಕು. ಹಾಲು ಚಲೋ ಕಾಸಿ ಆಮೇಲೆ ಅದಕ್ಕೆ ಅರ್ಧ ಲೀಟ್ರ್ ಹಾಲು ಹಾಕಿ ನೋಡಿರಿ. 2 ಸೋರೆಕಾಯಿ ಅವ ದೊಡ್ಡ ದೊಡ್ಡ, ಅಷ್ಟಕ್ಕೆ ಅರ್ಧ ಲೀಟ್ರ್ ಹಾಲು ಹಾಕಿನ ಅದಕ್ಕೆ. ಹಾಲು ಹಾಕಿ ಸ್ವಲ್ಪ ಬಾಯ್ಲ್ ಆದ್ಮೇಲೆ ಅರ್ಧ ಹಾಲು ಹಿಂಗೋದ್ಮೇಲೂ ಸ್ವಲ್ಪ ಯಾಕೋ ತುಪ್ಪ ಹಾಕ್ಬೇಕು ಅನ್ನಿಸ್ತು, ಇನ್ನೂ ಸ್ವಲ್ಪ ಕಡಿಮೆ ಆಗ್ಯದ ಅಂಥೇಳಿ ಅದಕ್ಕೆ ಮತ್ತೆ ತುಪ್ಪ ಹಾಕಿ ನೋಡಿರಿ. ಹಾಕೋತ ಹಾಕೋತೆ ಹಾಗೆ ಹುರಿತಾ ಹುರಿತಾ ಇದು ಮಾಡಬೇಕು. ಹಾಲು ಪೂರ್ತಿ ಹಿಂಗೆ ಹೋಗ್ಬೇಕು, ಎಲ್ಲ ಇದು ಮಾಡಿಕೊಂಡು ಡ್ರೈ ಆಗ್ಬೇಕದು, ಮತ್ತು ಅಲ್ಲಿ ತನಕ ಹುರಿಬೇಕು. ಈಗ ಅದಕ್ಕೆ ಹಾಲಿನ ಪೌಡ್ರ್ ಹಾಕಬೇಕು. ಅಂದ್ರೆ ಖವಾದ ಬದಲಿ ನಾ ಹಾಲಿನ ಪೌಡ್ರ್ ಯೂಸ್ ಮಾಡ್ಲಾಕತ್ತೀನಿ. ಹಾಲಿನ ಪೌಡ್ರ ಒಂದು 8-10 ಸ್ಪೂನ್ ಸಣ್ಣ ಇದ್ರಲಿಂದ ಹಾಕ್ಕೋತೀನಿ. ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಚಲೋ ಬರ್ತದೇನಾ, ಯಾಕಂದ್ರೆ ಜಾಸ್ತಿ ಅದಲ್ಲ, ಹಾಗಾಗಿ ಜಾಸ್ತಿ ಹಾಕ್ಬೇಕಾಗ್ತದ. ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡ್ಕೋತ ಹೋಗ್ಬೇಕು. ಹಾಲು ಅನ್ನೋದು ಪೂರ್ತಿ ಕಾಣಿಸ್ಲೇಬಾರ್ದು, ಒಟ್ಟು ಲಿಕ್ವಿಡ್ ಅಂಶ ಒಂಚೂರು ಉಳಿಬಾರ್ದು, ಫುಲ್ ಡ್ರೈ ಆಗ್ಬಿಡ್ಬೇಕದು. ಅಲ್ಲಿವರೆಗೂ ಹುರಿಬೇಕದು. ಯಾರು ಫುಡ್ ಕಲರ್ ಹಾಕೋತಾರ ಚಲೋ ಕಾಣಿಸೋ ಸಲಾಗ, ಬಟ್ ನಾನು ನ್ಯಾಚುರಲಾಗಿ ಹಾಗೆ ಮಾಡೀನಿ, ಫುಡ್ ಕಲರ್ ಹಾಕ್ಕೊಂಡಿಲ್ಲ ಅದಕ್ಕೆ.
ಅದಾದಮೇಲೆ ಸಕ್ಕರೆ ಹಾಕೋಬೇಕು ನೋಡ್ರಿ. ಈ ಬಟ್ಲದ್ಲಿಂದ ಅಂದ್ರೆ ಒಂದು ಬಟ್ಲ ಬೌಲ್ ಇರ್ತದಲ್ಲ ಸ್ಟೀಲಿಂದ ನಾವು ಯೂಸ್ ಮಾಡೋ ಡೈಲಿ, ಆ ಸಣ್ಣ ನಾರ್ಮಲ್ ಬಟ್ಲ, ಆ ಬಟ್ಲದ್ಲಿಂದ 2 ಬಟ್ಲ ಹಾಕೋಬೇಕು ಸಕ್ಕರೆ. ಆಮೇಲೆ ಇನ್ನೊಂದು ಹಾಲಿನ ಪೌಡ್ರ್ನಾಗೂ ಸ್ವಲ್ಪ ಇರ್ತದಲ್ಲ ಶುಗರ, ಅದನ್ನೂ ಹಾಕಿರ್ತೀವಿ, ಅದನ್ನೂ ಇರ್ತದೆ, ಆ್ಯಡಾಗಿರ್ತದೆ. ಹಾಗೆ ಇಲೈಚಿ ಪೌಡ್ರ್ ನೋಡ್ರಿ, ಇದು ಮನೇಲೇ ಕುಟ್ಟಿ ಮಾಡಿರೋದು ಪೌಡ್ರ್, ಇದು ಹೊರಗಿಂದ ತಂದಿದ್ದಲ್ಲ. ಮನೆಯಿಂದ ಮಾಡಿದ್ದಂದ್ರೆ ಅವಾಗಿಂದ ಅವಾಗ ಕುಟ್ಕೊಂಡಿದ್ದಂದ್ರೆ ಫ್ಲೇವರ್ ಚಲೋ ಬರ್ತದೆ. ಆಮೇಲೆ ನಾ ಅದಕ್ಕೆ ಕಾಜು ಮತ್ತು ಬದಾಮ ಪಿಸ್ತಾ ಮೂರು ಹಾಕಿ ತುಪ್ಪದಾಗ ಹುರ್ಕೊಂಡಿಟ್ಟು ನೋಡ್ರಿ, ಒಗ್ಗರಣೆ ಹಾಕಿ ಲಾಸ್ಟಿಗೆ ಆ್ಯಡ್ ಮಾಡಬೇಕದು. ಸೊ ನಾ ಇಲ್ಲಿ ಸ್ವಲ್ಪ ಮೊದಲೇ ಮಾಡೀನಿ. ಇದ್ರಾಗ ಕ್ರಂಚಿ ಲಾಸ್ಟಿಗೆ ಮಾಡಿದ್ರೆ ಏನಾಗ್ತದೆ, ಪೂರ್ತಿ ಎಲ್ಲ ಆಫ್ ಮಾಡಿದ್ಮೇಲೆ ಕ್ರಂಚಿ ಕ್ರಂಚಿ ಅನ್ನಿಸ್ತದೆ. ಸ್ವಲ್ಪ ಮೊದಲೇ ಮಾಡಿದೆವು ಅಂದ್ರೆ ಸ್ವಲ್ಪ ಸಾಫ್ಟ್ ಆಗ್ಬಿಡ್ತಾವು. ಸೊ ಇನ್ನು ಇದ್ರ ನೀರು ಅವ ನೋಡ್ರಿ, ಅಂದ್ರೆ ನೀರು ಅಂದ್ರೇನು ಇನ್ನು ಹಾಲು ಉಳ್ದಾವ, ಪೂರ್ತಿ ಹಿಂಗೆ ಹೋಗ್ಬೇಕು, ಪೂರ್ತಿ ಲಾಸ್ಟಿಗೆ ಏನೂ ಉಳಿಬಾರ್ದು, ಡ್ರೈ ಡ್ರೈ ಆಗ್ಬೇಕದು ಹಲ್ವಾ. ಹಲ್ವಾ ಮಾಡೋದಾಯ್ತು ನೋಡ್ರಿ, ರೆಡಿ ಆಗ್ಯದ ಹಲ್ವಾ. ಬಿಸಿ ಇದ್ದಾನು ತಿನ್ಬೋದು, ಸ್ವಲ್ಪ ತಣ್ಣಗಾದ್ಮೇಲೂ ತಿನ್ಬೋದು. ನೋಡಿದ್ರಲ್ಲ ಏನೇನು ಮಾಡಿದೆವು ಅಂತ. ಅವರು crispy corn ಮಾಡಿದ್ರು, ನಾ ಹಲ್ವಾ ಮಾಡ್ದೆ. ಸೊ ಇವತ್ತಿನ ಊಟನೂ ಆಯಿತು ಹಾಗೆ ಮಾಡ್ಕೋತ. ಅವ್ರು ಮೂವಿ ನೋಡತ್ತಾರ, ನಾ ಇದು ಮುಗಿಸ್ದೆ. ಈಗ ಆಯ್ತು, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ಮುಗಿದು ಎಲ್ಲ ಡನ್ ಆಯಿತು ಕೆಲಸ. ಚಿಟ್ಟಂತ ತಲೆ ಅಡುಗೆ ಮನ್ಯಾಗ ಇವತ್ತ. ಈಗ ನಾಳೆಗೆ ಮಾಡ್ತೀನಿ ಎಲ್ಲ ಮುಂದಿಂದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care and bye.